ನಮಸ್ತೆ ವೀಕ್ಷಕರೇ, nithya dhwaniಯ ಮತ್ತೊಂದು ವಿಶೇಷವಾದಂತಹ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಭಾರತದಲ್ಲಿ ನದಿಗಳನ್ನು ನಾವು ತಾಯಿ ಎಂದು ಪೂಜಿಸುತ್ತೇವೆ. ನಮ್ಮ ಸಂಸ್ಕೃತಿಯೇ ನದಿಗಳ ತೀರದಲ್ಲಿ ಬೆಳೆದು ಬಂದಿದೆ. ಗಂಗಾ, ಕೃಷ್ಣ, ಗೋದಾವರಿ ಈ ಎಲ್ಲ ಮಹಾನದಿಗಳು ಪೂರ್ವಕ್ಕೆ ಹರಿದು ಬಂಗಾಳ ಕೊಲ್ಲಿಯನ್ನ ಸೇರುತ್ತವೆ. ಆದರೆ ಈ ಎಲ್ಲ ನದಿಗಳಿಗಿಂತ ಸಂಪೂರ್ಣವಾಗಿ ಭಿನ್ನವಾಗಿ ಪೂರ್ವದಿಂದ ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರವನ್ನ ಸೇರುವ ಏಕೈಕ ಪ್ರಮುಖ ನದಿ ಯಾವುದು ಗೊತ್ತಾ? ಅದುವೇ ನರ್ಮದಾ ನದಿ. ಇಡೀ ಭೂಪ್ರದೇಶದ ದಿಕ್ಕಿಗೆ ವಿರುದ್ಧವಾಗಿ ಹರಿಯುವ ಈ ನದಿಯ ಹಿಂದಿರುವ ದೈವಿಕ ಮತ್ತು ಭೌಗೋಳಿಕ ರಹಸ್ಯ ಏನು? ಈ ಜೀವನದಿ ಯಾಕೆ ಇಷ್ಟೊಂದು ಪವಿತ್ರ? ಬನ್ನಿ ತಿಳಿಯೋಣ ಇವತ್ತಿನ ಈ ವಿಡಿಯೋದಲ್ಲಿ. ವೀಕ್ಷಕರೇ, nithya dhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ವೀಕ್ಷಕರೇ, ನರ್ಮದಾ ಪಶ್ಚಿಮಕ್ಕೆ ಹರಿಯಲು ಮುಖ್ಯ ಕಾರಣ ಅದು ಸಾಮಾನ್ಯ ನೆಲದ ಮೇಲೆ ಹರಿಯದಿರುವುದು. ನಮ್ಮ ಪರ್ಯಾಯ ದ್ವೀಪವು ಪೂರ್ವಕ್ಕೆ ಇಳಿಜಾರಾಗಿದ್ದರೂ ನರ್ಮದಾ ನದಿಯು ವಿಂಧ್ಯ ಮತ್ತು ಸತ್ಪುರ ಪರ್ವತ ಶ್ರೇಣಿಗಳ ನಡುವೆ ಇರುವ ಬಿರುಕು ಕಣಿವೆ ಮೂಲಕ ಹರಿಯುತ್ತದೆ. ಭೂಮಿಯ ಪದರಗಳು ಕುಸಿದು ರೂಪುಗೊಂಡ ಈ ಬಿರುಕು ಕಣಿವೆಯ ಇಳಿಜಾರು ಪಶ್ಚಿಮದ ಕಡೆಗಿರುವುದರಿಂದ ನದಿಯ ಹರಿವು ಸಹ ಅದೇ ದಿಕ್ಕಿನಲ್ಲಿ ಸಾಗಿದೆ. ಈ ವಿಶಿಷ್ಟ ಭೌಗೋಳಿಕ ಕಾರಣದಿಂದಲೇ ನರ್ಮದಾ ಹಾಗೂ ಅದರ ಸಮಾನಾಂತರವಾಗಿ ಹರಿಯುವ ತಪತಿ ನದಿ ಮಾತ್ರ ದೇಶದ ಪಶ್ಚಿಮ ಭಾಗವನ್ನ ತಲುಪುತ್ತದೆ. ವೀಕ್ಷಕರೇ, ಹಾಗೆ ನರ್ಮದಾ ಕೇವಲ ಭೌಗೋಳಿಕ ಪವಾಡವಲ್ಲ, ಇದು ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಹಾಗೂ ಆಧ್ಯಾತ್ಮಿಕ ಮಹತ್ವ ಹೊಂದಿರುವ ನದಿ. ಪುರಾಣಗಳ ಪ್ರಕಾರ ಇದನ್ನ ಗಂಗಾ ನದಿಗಿಂತಲೂ ಪುರಾತನ ಮತ್ತು ಶುದ್ಧ ನದಿ ಎಂದು ಪರಿಗಣಿಸಲಾಗುತ್ತದೆ. ವೀಕ್ಷಕರೇ, ಪುರಾಣಗಳ ಪ್ರಕಾರ ಹಾಗೂ ಆಧ್ಯಾತ್ಮದ ಪ್ರಕಾರ ನರ್ಮದಾ ದೇವಿಯು ಸಾಕ್ಷಾತ್ ಶಿವನ ಮೈ ಬೆವರಿನಿಂದ ಅಥವಾ ಬ್ರಹ್ಮನ ಕಣ್ಣೀರಿನಿಂದ ಸೃಷ್ಟಿ ಆದಳು ಎಂಬ ನಂಬಿಕೆ ಇರುವಂಥದ್ದು. ಈ ನದಿಗೆ ನರ್ಮದಾ ಎಂದು ಹೆಸರಿಟ್ಟವನು ಶಿವನು ಎಂದು ಹೇಳಲಾಗುತ್ತದೆ. ನರ್ಮದಾ ಎಂದರೆ ನರಂ ಅಂದರೆ ಸಂತೋಷ ಮತ್ತು ದ ಎಂದರೆ ನೀಡುವವಳು, ಅಂದರೆ ಸಂತೋಷವನ್ನ ನೀಡುವವಳು ಎಂದು ಅರ್ಥವಾಗಿದೆ. ವೀಕ್ಷಕರೇ, ನರ್ಮದಾ ನದಿಯ ಪ್ರತಿ ಕಲ್ಲು ಪೂಜನೀಯ ಎಂದು ಹೇಳಲಾಗುತ್ತದೆ. ನದಿ ತೀರದಲ್ಲಿ ದೊರೆಯುವ ನರ್ಮದಾ ಬಾಣಲಿಂಗಗಳು ಸಹಜವಾಗಿಯೇ ಶಿವಲಿಂಗದ ರೂಪವನ್ನ ಹೊಂದಿರುತ್ತವೆ ಎಂದು ನಂಬಲಾಗಿದೆ. ಹಾಗಾಗಿ ಭಕ್ತರು ಇದನ್ನ ದೇವಸ್ಥಾನಗಳಲ್ಲಿ ಸ್ಥಾಪಿಸಿ ಪೂಜಿಸುತ್ತಾರೆ. ವೀಕ್ಷಕರೇ, ಶಾಸ್ತ್ರಗಳಲ್ಲಿ ಹಾಗೂ ಪುರಾಣಗಳಲ್ಲಿ ಹೇಳಿರುವಂತೆ ಗಂಗೆಯಲ್ಲಿ ಸ್ನಾನ ಮಾಡಿದರೆ ಪುಣ್ಯ, ಆದರೆ ನರ್ಮದಾ ನದಿಯ ದರ್ಶನ ಮಾತ್ರದಿಂದಲೇ ಪಾಪಗಳು ಕಳೆಯುತ್ತದೆ ಎಂಬ ಉಕ್ತಿಯು ಈ ನದಿಯ ಮಹತ್ವವನ್ನ ಸಾರಿ ಹೇಳುತ್ತದೆ. ವೀಕ್ಷಕರೇ, ನರ್ಮದಾ ನದಿಯ ಆಧ್ಯಾತ್ಮಿಕ ಮಹತ್ವವನ್ನ ಹೆಚ್ಚಿಸಿರುವುದು ಅದರ ಸುತ್ತಲೂ ನಡೆಯುವ ಪವಿತ್ರ ಯಾತ್ರೆ Narmada Parikrama.
ವೀಕ್ಷಕರೇ, ನದಿಯು ಹುಟ್ಟಿದ ಸ್ಥಳದಿಂದ ಸಮುದ್ರವನ್ನ ಸೇರುವ ಸ್ಥಳದವರೆಗೂ ಮತ್ತು ಇನ್ನೊಂದು ತೀರದಿಂದ ಹಿಂತಿರುಗಿ ಬರುವ ಈ ಪರಿಕ್ರಮವು ಸುಮಾರು 3500 ಕಿಲೋಮೀಟರ್ಗಳು ಕಠಿಣವಾದ ಪಾದಯಾತ್ರೆಯಾಗಿದೆ. ವೀಕ್ಷಕರೇ, ಈ ಪರಿಕ್ರಮವನ್ನು ಪೂರ್ಣಗೊಳಿಸಲು ಭಕ್ತರಿಗೆ 3 ವರ್ಷ 3 ತಿಂಗಳು ಮತ್ತು 13 ದಿನಗಳಷ್ಟು ಸಮಯ ಬೇಕಾಗಬಹುದು. ಇದು ಆತ್ಮಶುದ್ಧಿ, ವೈರಾಗ್ಯ ಮತ್ತು ದೈವಿ ಭಕ್ತಿಯ ಸಾಧನೆಯ ಮಹತ್ವ ಸಂಕಲ್ಪವಾಗಿದೆ. ಪರಿಕ್ರಮದ ವೇಳೆ ನದಿಯನ್ನ ಒಂದೇ ಬಾರಿ ಮಾತ್ರ ದಾಟಬೇಕಾಗುತ್ತದೆ. ಇದು ಭಕ್ತಿಗೆ ಬದ್ಧರಾಗುವ ಸಂಕೇತವಾಗಿದೆ. ವೀಕ್ಷಕರೇ, ಪೌರಾಣಿಕ ಮಹತ್ವದ ಜೊತೆಗೆ ನರ್ಮದಾ ನದಿಯು ಮಧ್ಯಪ್ರದೇಶದ ಮಹಾರಾಷ್ಟ್ರ ಮತ್ತು ಗುಜರಾತ್ ರಾಜ್ಯಗಳ ಜೀವನಾಡಿ ಆಗಿದೆ. ಈ ನದಿಯ ನೀರನ್ನ ಬಳಸಿಕೊಂಡು ಸರ್ದಾರ್ ಸರೋವರ ಅಣೆಕಟ್ಟಿನಂತಹ ದೊಡ್ಡ ಯೋಜನೆಗಳನ್ನು ನಿರ್ಮಿಸಲಾಗಿದೆ. ಇದು ಕುಡಿಯುವ ನೀರು, ಕೃಷಿ ಮತ್ತು ವಿದ್ಯುತ್ ಉತ್ಪಾದನೆಗೆ ಆಧಾರವಾಗಿದೆ. ಒಟ್ಟಿನಲ್ಲಿ ನರ್ಮದಾ ನದಿಯು ತನ್ನ ಪಶ್ಚಿಮ ಹರಿವಿನ ಭೌಗೋಳಿಕ ರಹಸ್ಯ ಮತ್ತು ಸಾವಿರಾರು ವರ್ಷಗಳ ಆಧ್ಯಾತ್ಮಿಕ ಶಕ್ತಿಯನ್ನ ಒಟ್ಟಿಗೆ ಮೈಗೂಡಿಸಿಕೊಂಡಿರುವ ಭಾರತದ ಒಂದು ಅದ್ಭುತ ಅಂತಲೇ ಹೇಳಬಹುದಾಗಿದೆ. ವೀಕ್ಷಕರೇ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಜೈ ಶ್ರೀರಾಮ್.